ಆಯ್ತು ನಡಿ, ಊಟ ಮಾಡಿ ನಡಿ.
ಗೌರಿ ಗೊತ್ತು ಚೆನ್ನಾಗಿ.
ನಡಿ, ಊಟ ಮಾಡು.
ಊಟ ಮಾಡಲ್ಲ, ಅದಕ್ಕೆ ಅವ್ರಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ.
ಅವ್ರು ಬರಲ್ಲ, ನಡಿ ಊಟ ಮಾಡು.
ಇವಾಗ ಮಾಡಲ್ಲ, ಅದಕ್ಕೆ 12ನೇ ತಾರೀಕು ಮಾಡ್ತೇನೆ.
12 ತಾರೀಕು ಗಂಟೆ ಊಟ ಮಾಡಲ್ವಾ?
ಹಾ, 12 ಮಾಡಲ್ಲ.
ಅಲ್ಲಿ ಗಂಟೆ ಊಟ ಮಾಡಲ್ಲ?
ಮಾಡಲ್ಲ.
ಉಪವಾಸ ಇರ್ತೀಯ?
ಉಪವಾಸ ಇರ್ತೀನಿ. 12ನೇ ತಾರೀಕು ಮಾಡ್ತೀನಿ, ಅವಾಗ ಹೊಟ್ಟೆಗೆ ಬರ್ತದೆ.
15 ದಿವಸ ಉಪವಾಸ ಇದ್ರೆ ಸತ್ತೋತಾರೆ.
ಜನ ಸಾಯಲ್ಲ ನಾನು.
ಹೆಂಗೆ?
ರಾತ್ರಿ ಮಾಡ್ತೀನಿ ನಾನು ಮುದ್ದೆ. ರಾತ್ರಿ ಮುದ್ದೆ ಮಾಡ್ತೀನಿ ನಾನು.
ಇನ್ನು ಎಂತೆಂಥವ್ರ ಜೊತೆ ಜೀವನ ಮಾಡ್ಬೇಕು ನಾನು.
ರಾತ್ರಿ ಮಾಡ್ತೀನಿ ನಾನು.
ತಾತದ್ ನೋಡು. ತಾತ, 15 ದಿವಸ ಊಟ
ಏಯ್, ನಾನು ಊಟ ಮಾಡ.
ರಾತ್ರಿ.
ಅಜ್ಜಿ, ಬನ್ನಿ, ಊಟ ಮಾಡಿ ಬನ್ನಿ. ಹಾ? ಯಾವಾಗ?
ಹೋಗ್ತೀನಿ.
ಯಾವಾಗ? ಹೌದಾ, ಟೈಮ್ ಆಯ್ತು, ಊಟ ಮಾಡಿ, ಊಟ ಮಾಡಿ. ಹಾ, ಬೆಳಗ್ಗೆ ತಿಂಡಿ ತಿಂದ್ರಾ?
ತಿಂದು.
ಊಟ ಮಾಡಿ ಯಜಮಾನ್ರೆ. ಹಾ? ಊಟ ಮಾಡಿ. ಬಾಪ, ಊಟ ಮಾಡು.
ಇಲ್ಲ, ಮಾಡಲ್ಲ ನಾನು.
ಯಾಕೆ?
ಅದೇ ಉಪವಾಸ ಮಾಡ್ತೀನಿ ನಾನು.
ಉಪವಾಸನ?
ಪ್ರತಿದಿನ ಒಂದು ದಿನ ಒಂದೊಂದು ದಿನ ಒಂದೊಂದು ದಿನ ಉಪವಾಸ ಮಾಡ್ತಾ ಇದ್ದೀನಿ.
ವಾರದಲ್ಲಿ ಒಂದಿನ?
ಹ್ಮ್.
ಏನಕ್ಕೆ?
ವಾರದಲ್ಲಿ ಒಂದೊಂದು ದಿನ. ಇವತ್ತೊಂದು ದಿವಸ ಒಂದೊಂದೇ, ಆಮೇಲೆ 11 ತಾರೀಕು, 12.
ಬೆಳಗಿನ ಸಂಜೆ ಗಂಟೆ ತಿನ್ನಲ್ವಾ? ಬರೀ
ಬೆಳಿಗ್ಗೆ ತಿಂತೀನಲ್ಲ, ಬೆಳಿಗ್ಗೆ ತಿಂದೆ, ಮಧ್ಯಾಹ್ನ ಒಂದು ಟೈಮ್ ತಿನ್ನಲ್ಲ.
ಯಾಕೆ?
ಒಂದನೇ ಒಂದಿನ ಮಾತ್ರ ತಿನ್ನಲ್ಲ.
ಯಾಕೆ? ರೀಸನ್ ಏನು?
ನನ್ನ ತಂಗಿ ಬರ್ತಾಳೆ ಅಂದ್ಬಿಟ್ಟು.
ನಿನ್ ತಂಗಿ ಬರ್ಲಿ ಅಂತ ಆಶ್ರಮ.
ಆಶ್ರಮಕ್ಕೆ ಬರ್ಲಿ ಅಂತ ಬರ್ತಾಳೆ ಅವಾಗ 12ನೇ ತಾರೀಕು.
ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು ನೀನು?
ನನ್ನದಾಗಿ 12 ವರ್ಷ ಆಯ್ತು.
ಅಲ್ಲಿ ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತಪ್ಪ?
ಒಂದು ವರ್ಷ ಆಯ್ತು.
ಒಂದ್ ವರ್ಷ ಆಯ್ತು.
ಹ್ಮ್.
ಯಾರು ಬಂದಿಲ್ಲ ಫ್ಯಾಮಿಲಿ?
ಬಂದಿಲ್ಲ ಅಣ್ಣ.
ಯಾಕೆ ಬಂದಿಲ್ಲ?
ನೋಡೋಕೆ ಬಂದಿಲ್ಲ.
ಯಾಕೆ ಬಂದಿಲ್ಲ?
ಬದುಕಿದ್ದಾನೆ ಸತ್ತಿನ ನೋಡೋಕೆ ಬಂದಿಲ್ಲ.
ಅದೇ ಯಾಕೆ?
ಅದಕ್ಕೆ ಅದು ಹುಟ್ಟಿದಬ್ಬ ಅಲ್ವಾ 12ನೇ ತಾರೀಕು, ಅವಾಗ ಬರ್ತಾರೆ.
ಓ, 12ನೇ ತಾರೀಕು ನೀನು ಹುಟ್ಟುಹಬ್ಬ ಐತೆ, ಬರ್ಲಿ ಅಂತ ಉಪವಾಸ ಮಾಡ್ತಾ ಇದೀಯ ವಾರದಲ್ಲಿ ಒಂದ್ ದಿವಸ.
ಹ್ಮ್.
ಎಷ್ಟು ದಿನ ಎಲ್ಲಿ ಮಲಗ್ತಾ ಇದೆ ಇಲ್ಲಿ ಬರಕ್ಕಿಂತ ಮುಂಚೆ?
ಈ ಮರಗಿನ ಮುಂಚೆ ಎಲ್ಲೂ ಇಲ್ಲ.
ಅಲ್ಲೆಲ್ಲ ಪಾರ್ಕಲ್ಲಿ ಮಲಗ್ತಿದ್ದ?
ಪಾರ್ಕಲ್ಲಿ ಮಲಗ್ತಿದ್ದೆ.
ಯಾಕೆ?
ಸುಮ್ಮನೆ.
ಏನಕ್ಕೆ ಸುಮ್ನೆ? ಕೆಲ್ಸಕ್ಕೆ ಹೋಗ್ಬೇಕಾಯ್ತಾನೆ ಎಲ್ಲಾರ?
ಕೆಲ್ಸಕ್ಕೆ ಹೋದ್ರೆ ದುಡ್ಡು ಕೊಡ್ತಾರೆ. 5 ರೂಪಾಯಿ.
ಈಗ ಸರಿ, ಊಟ ಮಾಡಿ ನಡಿ, ಆಯ್ತು.
ಆಮೇಲೆ ಎಲ್ಲ ತಗೊಂಡ್ರು. ಎಲ್ಲ ತಗೊಂಡ್ರೆ ಖಾಲಿ ಆಯ್ತಲ್ಲ ಪರ್ಸು. ಪರ್ಸಲ್ಲಿ ಡೆಬಿಟ್ ಕಾರ್ಡ್ ಇತ್ತು. ಅದು ಗೌರಿದು. ಗೌರಿ ಬಂದ್ಬಿಟ್ಟು ನನ್ನ ಕಾರ್ಡ್ ನೀವು ಮಡ್ಕೊಂಡಿದ್ರು, ಏನಾದ್ರು ಎಮರ್ಜೆನ್ಸಿ ಇದ್ದಾಗ ಫೋನ್ ಮಾಡ್ಬೇಕಾಗಲ್ಲ.
ಯಾವ ಗೌರಿ?
ತಂಗಿ.
ಎಲ್ಲವ್ರೆ?
ನನ್ನ ತಂದೆ ತಂಗಿ.
ಎಲ್ಲಿ ಬಂದವ್ರೆ?
ಬಂದೇ ಇಲ್ಲ.
ಯಾಕೆ ಬಂದಿಲ್ಲ?
ಈ ಆಟೋ ಹಾಕಿ ಕಳ್ಸವ್ರೆ.
ಹಾ?
ಆಟೋ ಹಾಕಿ ಇದು ಕೊಟ್ಟು ಅವ್ರಿಗೆ ಆಶ್ರಮ.
ಹೌದಾ?
ಹ್ಮ್.
ನಡಿ, ಆಯ್ತು, ಊಟ ಮಾಡಿ ನಡಿ.
ಅಲ್ಲೊಂದು ಆಶ್ರಮ ಐತಲ್ಲ ಅದು.
ನಡಿಯಪ್ಪ, ಆಯ್ತು, ಊಟ ಮಾಡು.
ನನಗೆ ಗೊತ್ತಿಲ್ಲ ಆಶ್ರಮ. ತಂಗಿ ನನ್ ಕಳ್ಸವ್ರೆ ಅದು.
ಆಯ್ತು ನಡಿ, ಊಟ ಮಾಡಿ ನಡಿ.
ಗೌರಿ ಗೊತ್ತು ಚೆನ್ನಾಗಿ.
ನಡಿ, ಊಟ ಮಾಡು.
ಊಟ ಮಾಡಲ್ಲ, ಅದಕ್ಕೆ ಅವ್ರಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ.
ಅವ್ರು ಬರಲ್ಲ, ನಡಿ, ಊಟ ಮಾಡು.
ಇವಾಗ ಮಾಡಲ್ಲ, ಅದಕ್ಕೆ 12ನೇ ತಾರೀಕು ಮಾಡ್ತೀನಿ.
12 ತಾರೀಕು ಗಂಟೆ ಊಟ ಮಾಡಲ್ವಾ?
ಹಾ, 12 ಮಾಡಲ್ಲ.
ಅಲ್ಲಿ ಗಂಟೆ ಊಟ ಮಾಡಲ್ಲ?
ಮಾಡಲ್ಲ.
ಉಪವಾಸ ಇರ್ತೀಯ?
ಉಪವಾಸ ಇರ್ತೀನಿ. 12ನೇ ತಾರೀಕು ಮಾಡ್ತೀನಿ, ಅವಾಗ ಹೊಟ್ಟೆಗೆ ಬರ್ತದೆ.
15 ದಿವಸ ಉಪವಾಸ ಇದ್ರೆ ಸತ್ತೋತಾರೆ.
ಜನ ಸಾಯಲ್ಲ ನಾನು.
ಹೆಂಗೆ?
ರಾತ್ರಿ ಮಾಡ್ತೀನಿ ನಾನು ಮುದ್ದೆ. ರಾತ್ರಿ ಮುದ್ದೆ ಮಾಡ್ತೀನಿ ನಾನು.
ಇನ್ನು ಎಂತೆಂಥವ್ರ ಜೊತೆ ಜೀವನ ಮಾಡ್ಬೇಕು ನಾನು.
ರಾತ್ರಿ ಮಾಡ್ತೀನಿ ನಾನು.
ತಾತದ್ ನೋಡು. ತಾತ, 15 ದಿವಸ
ಏಯ್, ನಾನು ಊಟ ಮಾಡ.
ರಾತ್ರಿ ಮುದ್ದೆ ಮಾಡ್ತೀನಿ ನಾನು.
ನಾಟಕ
ರಾತ್ರಿಗೆ.
ಉಪವಾಸ ಇರ್ತದೆ.
ಇವತ್ತು ಇದು ಉಪವಾಸ ಮಾಡೋದು ಮಾಮೂಲಿ.
ಇವಪ್ಪ.
ನಾನು ಇವತ್ತು ಉಪವಾಸ ಮಾಡ್ತೇನೆ, ರಾತ್ರಿಗೆ ಮುದ್ದೆ ತಿಂತೀನಿ.
ರಾತ್ರಿಗೆ?
ಯಾಕೆ ತಿನ್ಬೇಕು? ಬೆಳಗ್ಗೆ ಸಾಯಂಕಾಲ, ಮಧ್ಯಾಹ್ನ?
ಬೆಳಿಗ್ಗೆ ತಿಂತೀನಿ ನಾನು.
ಬೇಡ, ತಿನ್ಬೇಡ. ಮಧ್ಯಾಹ್ನ ತಿನ್ಬೇಡ, ರಾತ್ರಿ ತಿನ್ಬೇಡ.
ಹಾಗಾದ್ರೆ ಮೂರೊತ್ತು ಬಿಡ್ತೀನಿ ಬೇಡ ನಾನು. ಏನು ತಿನ್ನೋದು ಬೇಡ ಆತಗೆ.
ನಡಿ, ತಿನ್ನಿ, ಊಟ ಮಾಡಿ ನಡಿ.
ಬೇಡ ಬಿಡಿ ಅಣ್ಣ.
ಏಯ್, ನಡಿಯ.
ಬೇಡ ಬಿಡಿ ಅಣ್ಣ.
ಬಾ, ಊಟ ಮಾಡಿ ಬಾ, ಬಾ ನಡಿ.
ಉಪವಾಸ ಇದ್ದೀನಿ ಅದಕ್ಕೆ.
ಏ, ನಡಿ, ಡವ್ ಮಾಡ್ಬೇಡ ನೀನು, ನೀನು ಡೌರಾಜ ನೀನು, ನಡಿ ಊಟ ಮಾಡು. ಹಾ ಹಾ ಉಪವಾಸ ಇರ್ತಾನಂತೆ, ಉಪವಾಸ.
ಉಪವಾಸ, ನಿಜ ಉಪವಾಸ ಇದ್ದೀನಿ. ಕೇಳಿ ಕೇಳಿ ನೋಡಿ, ಪ್ರತಿಯೊಬ್ಬರು ಎರಡು ಬಾಳೆಹಣ್ಣು ಕೊಡಿ ಸಾಕು ನನಗೆ.
ಅದು ಹೆಂಗ್ ಉಪವಾಸ ಆಯ್ತದ ಬಾಳೆಹಣ್ಣು ತಿಂದ್ಮೇಲೆ?
ಎರಡು ಬಾಳೆ ಸಾಕು, ಇನ್ನೇನು?
ನಡಿ.
ಊಟ ಬದಲಿಗೆ.
ಡೌರಾಜ.
ಯಾಕಮ್ಮ, ಆಯ್ತು ಬಿಡಮ್ಮ. ಏನಮ್ಮ, ಏನಮ್ಮ?
ನನ್ನ ಫ್ರೆಂಡ್ ಹೋದ್ಲು ಅಂತಾನೆ ನಾನು ಇಲ್ಲಿ ಬಂದು ಸೇರ್ಕೊಂಡಿದ್ದೆ. ಇಷ್ಟು ದಿವಸ ಇಲ್ಲಿ ಇದ್ಲು ನಮ್ಮ ಜೊತೆಲಿ, ಇವಾಗಲೂ ನಮ್ಮನ್ನು ಬಿಟ್ಟು ಹೋಗ್ತಾಳೆ, ಹೊಟ್ಟೆ ಉರಿ ಅಲ್ವಾ ಅಣ್ಣ?
ಅವ್ರು ನಿಮ್ಮ ಫ್ರೆಂಡ್ ಆಗಿದ್ರಾ?
ನಮ್ಮ ಅಕ್ಕ ತಂಗಿ.
ಹೌದಾ? ಆಯ್ತು ಬಿಡಮ್ಮ, ಅಳ್ಬೇಡ.
ನಮ್ಮ ಮನೆಯವ್ರು ಬಂದು ಇವಳೇನವ ಸುಮ್ಮನೆ ನಮ್ಮ ಮನೆಯವರು ಬರಲ್ಲ ಅಂತ ಮನೆಗೆ ಹೋಗಿ ನಾನು ಮಾತ್ರ ಹೋಗಲ್ಲ ಅಣ್ಣ.
ಆಯ್ತು, ನೀನು ಒಂದ್ ದಿವಸ ಹೋಗ್ತೀಯ, ಸುಮ್ಮನೆ ಇರು. ಅಳ್ಬೇಡ ಬಿಡು. ಅಲ್ಲಿ ಹೇಳ್ಬೇಕು.
ಚೆನ್ನಾಗಿರ್ಬೇಕು. ಇನ್ನೊಂದ್ಸತಿ ಮತ್ತೆ ಎಲ್ಲೂ ಕಾಣಿಸ್ಬಾರ್ದು ರೋಡ್ ಗಿಡಲ್ಲಿ.